Hello guys, welcome to my YouTube channel. So ಇವತ್ತು ನನ್ನ ಫ್ರೆಂಡ್ಸಿಗೆ ಒಂದು Prank ಮಾಡುವ, ಅಂದರೆ ಈಗ ಅವರ ಅಪ್ಪನಿಗೆ ಅಥವಾ ಅಮ್ಮನಿಗೆ ಕಾಲ್ ಮಾಡಿಬಿಟ್ಟು ಇಲ್ಲಿ ಒಬ್ಬ ನನಗೆ ಪ್ರಪೋಸ್ ಮಾಡ್ತಾ ಇದ್ದಾನೆ. ಸೊ ನಾನು ಎಂತ ಹೇಳಬೇಕು ಅಂತ ಹೇಳುವಾಗೆ ಒಂದು Prank ಮಾಡುವ.
ದಾದ ಎಂಕೊಂಜಿ ಪೊಣ್ಣು ತಿಕ್ಕದಲ್ಲ.
Congratulation brother.
ಒರ್ತಿ ನಾನು ಆಪಲಿಗೆ ಒಂತ ದಿನ ಆತು.
ಅಂದ ಸತ್ಯ.
ಅಂಚೆ ಇರ್ನೊಂದು ಪರ್ಮಿಷನ್ ಕೇನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹ್ಞೂ, ಅದಕ್ಕೇನು ದಾಯ್ತ ಬನ್ನೆ. ಸೋಕುಲಲ್ಲಿ.
ಪೋಂಡ್ ಪೂರ ಪೋಂಡ್. ಉಮ್ಮೆನ ಮಂಡೆಗೆರೆ ಮರ್ದು ಬಾರ್ದಿರ ಅಂದ್.
ಆವ.
A few moments later.
Hello hello.
Hello Mallyaji, ಕೈಸೆ ಹೋ?
ಹಲೋ.
ಏರಿಯೋ.
ಅಯ್ಯೇ ಬ್ರೋಕರ್ ಗೋಪಾಲಿ ಪುದು ಮಲ್ಪುಣೆ.
ಮರ್ಯಾದೆ ತೆಗಿಬೇಡಿ.
ಎಂಕ್ ಮರ್ಯಾದೆ ಬೋಡು, ಮೂಲ್ ಮೇಯ್ನು ಪುಣೆನ್ನ ಮರ್ಯಾದೆ.
ಆ, ಎಂತ ಇಲ್ಲ, ಆ, ಒಂದು ಹುಡುಗಿ ಬಂದು ಪ್ರಪೋಸ್ ಮಾಡಿದ್ಲು.
ಅನ್ನ ಐಕ್ ಬತ್ತಿ.
ಅವಳು ಗೊತ್ತಿಲ್ಲ, ಕಾಲೇಜ್ನವಳು, ಜೂನಿಯರ್ ಹಾಗೆ ಗೌಡ್ರ ಹುಡುಗಿ, ಗೌಡ್ರ ಹುಡುಗಿ.
ನೀರು ಭಯಂಕರ ಮಾರ್.
ಹಾ, ಗೌಡ್ರ ಹುಡುಗಿ ಅಂತ. ಹಾ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತು.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇಪ್ಪತ್ತು. ಈಗ ಅಲ್ಲ, ಈಗ ಬೇಕಂತಲ್ಲ ನಾ ಕೇಳಿದ್ದು, ಅಲ್ಲ, ನೆಕ್ಸ್ಟಿಗೆ, ಫ್ಯೂಚರಿಗೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬೇಕಂತಲ್ಲ ಅವಳು ಕೇಳಿದ್ದು. ಆ, ಆ? ಎಲ್ಲಿಂದ ನಾ ಕೇಳಿ ಹೇಳ್ತೇನೆ. ನಾವು ಅವ್ರು ಜಸ್ಟ್ ಒಂದು ಬಂದು ಪ್ರಪೋಸ್ ಮಾಡಿದ್ರು ಅಷ್ಟೇ.
ಪೊಣ್ಣುಲ್ಲ ಮುಟ್ಟಪ್ಪಡೆ ಆಸೇನಿ ಹೋಯ್ ಬಾತ್ರೂಮ್ ಅಲ್ಪ ನೀರುಂಡ ತುಲೆ.
ಹಾಗೆ ಮಾತು ಕ್ಲಾಸಲ್ಲಿ ಇದ್ದೇನೆ ನಾನು, ಮತ್ತೆ ಮಾತು ಎಂತ ಆಯ್ತು ಮಾತಾಡಿದ್ರೆ? ಅಯ್ಯ, ಆಗ್ಬೋದಾ ಬೇಡವಾ? ನಿಜ ಕಲಿಯೋದು ಕಲಿಯೋದಮ್ಮ. ಎಮ್ ಸಿ ಎ ಮಾಡ್ತೇನೆ ಅಂತ ಹೇಳಿದೆ ಅಲ್ಲ, ಎಮ್ ಸಿ ಎ ಮಾಡ್ತೇನೆ ಅಂತ ಹೇಳಿದಲ್ಲ. ಮಾಡುವ, ಅದು ಮಾಡುವ.
ಗೈಸ್, ಎಂತ ಗೊತ್ತಾ, ತುಂಬ ಜನ ಹತ್ರ ಹೇಳಿದೆ ಆಯ್ತಾ ನಾನು ಮಾಡಿ ಅಂತ, ಕಾಲ್ ಮಾಡಿ ಅಂತ, ಪ್ರ್ಯಾಂಕ್ ಕಾಲ್. ಬಟ್ ಯಾರು ಸಹ ಒಪ್ತಾ ಇಲ್ಲ, because ಅವರಿಗೆ ಆಲ್ರೆಡಿ ಡೌಟ್ ಬರ್ತಾ ಆಲ್ರೆಡಿ ಡೌಟ್ ಬರ್ತಾ ಉಂಟು, ಡೌಟ್ ಉಂಟಂತೆ ಮನೆಯಲ್ಲಿ. ಸೊ ಒಪ್ಪಲ್ಲ ಯಾರು ಸಹ, ಮನೆಗೆ ಸೇರಿಸ್ಕೊಳ್ಳಲ್ಲಂತೆ.